ಎಷ್ಟಾದ್ರಪ್ಪ?
ಒಬ್ಬರು 400.
ಹಾಂ.
460.
ಹಾಂ.
ನನ್ನ 362.
ಹೌದಾ? ಹಾಂ, ಟೋಟಲ್ ಲೆಕ್ಕ ಹಾಕು.
ನನ್ನ 500, ಎರಡು ಕಮ್ಮಿ, ಎರಡು ಸಲ ಹಾಕ್ತೀನಿ.
ತೀರಾ ಬಿಡೋ ಅಂತ ಬಿಟ್ಟಿದ್ದೀರಲ್ವಾ ನೀವು? ಹಾಕ್ಲಾಗಿರೋ. ಹಾಂ, ಇವತ್ತು 55 ಇದೆಯಂತೆ ರೇಟು, ಕಡಿಮೆ ಆಯ್ತಂತೆ. ಹಾಂ, ಕಡಿಮೆ ಆದರೆ ಆಗಲಿ, ಕೊಡ್ತಾ ಇರೋದೇ. ಏನು ಹಟ್ಟಕ್ಕೆ ಹಾಕೊಂಡು ಒಂದು ವರ್ಷ ಕಾಯೋದಕ್ಕಿಂತ ಕೊಡೋದು ಒಳ್ಳೇದಲ್ವಾ? ಹ್ಞೂ. ಮಹೇಶ್, ಹೆಂಗೈತಪ್ಪ ತೋಟ?
ಫೈನ್ ಐತಪ್ಪ ನೋಡು.
ಅಲ್ವಾ? ಎಲ್ಲಿ ಟ್ರ್ಯಾಕ್ಟ್ರಿ? ಎಲ್ಲಿ ನಮ್ಗೆ ಬರಲೇ ಇಲ್ವಾ ಟ್ರ್ಯಾಕ್ಟ್ರಿ ಒಳಿಕೆ? ಟ್ರ್ಯಾಕ್ಟ್ರಿ ಇಳಿಸಿಲ್ಲ, ಗೊಬ್ಬರನೂ ಹಾಕಿಲ್ಲ. ನಾನು ಹೇಳಿದ್ನಲ್ಲ, ತೋಟ ಗಲೀಜಾಗಿರಬೇಕು, ಮನೆ ಅಚ್ಚುಕಟ್ಟಾಗಿರಬೇಕು. ನೀನು ಯಾರ ಮಗನಪ್ಪ? ರಂಗಸ್ವಾಮಿ ಮಗ. ನೀನು? ನಂಜಪ್ಪ ಮಗ. ಹ್ಞೂ. ವೆಂಕಟಣ್ಣ ಪಾಪ ತೀರ್ಕೊಂಬಿಟ್ರಲ್ಲ, ವೆಂಕಟಪ್ಪ. ಹ್ಞೂ. ಹಾಂ.